ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇವತ್ತಿನ ಪ್ರಮುಖ ಸುದ್ದಿಗಳು ಮತ್ತು ಕೆ ಎಸ್ ಆರ್ ಟಿ ಸಿ ಬಗ್ಗೆ ಇರುತ್ತದೆ. ದಸರಾ ಮಹೋತ್ಸವದಿಂದ ಕೆ ಎಸ್ ಆರ್ ಟಿ ಸಿಗೆ ಶುಕ್ರದಶೆ ಕಂಡುಬಂದಿದೆ. ಆರುನೂರು ವಿಶೇಷ ಬಸ್ಸುಗಳಿಂದ ಭಾರಿ ಶೇಕಡಾ ಮೂವತ್ತರಷ್ಟು ಹೆಚ್ಚುವರಿ ಆದಾಯ ಗಳಿಸಿದೆ. ನಿತ್ಯ ಎರಡೂವರೆ ಲಕ್ಷ ಹೆಚ್ಚುವರಿ ಪ್ರವಾಸಿಗರು ಸಂಚರಿಸಿದ್ದಾರೆ. ಶಕ್ತಿ ಯೋಜನೆಯಿಂದ ಮಹಿಳಾ ಪ್ರಯಾಣಿಕರ ಸಂಖ್ಯೆ ಕೂಡ ದುಪ್ಪಟ್ಟಾಗಿತ್ತು. ಎರಡು ನೂರ ಐವತ್ತು ಬಸ್ಸಸ್ಸು ಟ್ರಾವೆಲ್ ಮಾಡಿದ್ದಾವೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ ಮತ್ತು ಚಂದಾದಾರರಾಗಿರಿ. ಮಧುಮೇಹದಿಂದಾಗಿ ನಾನಾ ರೀತಿಯ ಲಕ್ಷಣಗಳು ದೇಹದಲ್ಲಿ ಕಾಣಲಾರಂಭಿಸುತ್ತದೆ. ನಿಮ್ಮ ಪಾದಗಳು ನಿರಂತರವಾಗಿ ಉರಿಯುವುದು, ಬಿಸಿಯಾಗುವುದು, ಈ ಸಮಸ್ಯೆಯು ನಿಮ್ಮ ಪಾದಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ನಿದ್ರೆ, ಮನಸ್ಥಿತಿ ಮತ್ತು ದೈನಂದಿನ ಜೀವನದ ಮೇಲೂ ಪರಿಣಾಮ ಬೀರುತ್ತದೆ. ಈ ಸಮಸ್ಯೆಗೆ ಈಗಾಗಲೇ ನೀವು ಸಾಕಷ್ಟು ಮದ್ದು ಮಾಡಿ ಆ ಪ್ರಯೋಜನಕಾರಿಯಾಗದಿದ್ದರೆ ನಮ್ಮ ಪ್ರಾಚೀನ ಔಷಧವಾದ ಆಯುರ್ವೇದ ನಿಮಗೆ ಸಹಾಯಕವಾಗಬಹುದು. ಎಣ್ಣೆ ಮಸಾಜ ಮಾಡಬಹುದು, ಕಂಚಿನ ಬಟ್ಟಲ ಮಸಾಜ, ತಣ್ಣನೆ ಗಿಡಮೂಲಿಕೆ ಮಲಾಮುಗಳು, ಧಾರಾ ಮುಂತಾದ ಆಯುರ್ವೇದ ವಿಧಾನಗಳು ಪಾದಗಳಲ್ಲಿನ ಉರಿಯನ್ನು ಸಂವೇದನ ಶಮನಗೊಳಿಸಬಹುದು, ನರಗಳನ್ನು ಪೋಷಿಸುತ್ತವೆ ಮತ್ತು ದೇಹಕ್ಕೆ ಒಳಗಿನಿಂದ ಪರಿಹಾರವನ್ನು ಒದಗಿಸುತ್ತದೆ ಅಂತ ಆಯುರ್ವೇದಿಕ ಡಾಕ್ಟರ್ ಆದ ದೀಕ್ಷಾ ಭಾವಸಾರ್ ಹೇಳುತ್ತಾರೆ. ಉತ್ಕರ್ಷಣಕ ನಿರೋಧಕಗಳು ಮತ್ತು ಪೋಷಕ ಅಂಶಗಳಲ್ಲಿ ಸಮೃದ್ಧವಾಗಿರುವ ಅಲೋವೆರಾ ನರಗಳ ನೋವನ್ನು ಶಮನಗೊಳಿಸುತ್ತದೆ, ಉರಿಯೂತವನ್ನು ಕಡಿಮೆ ಮಾಡುತ್ತದೆ, ಚರ್ಮದ ಸಲ ಜಲಸಂಚಯವನ್ನು ಬೆಂಬಲಿಸುತ್ತದೆ. ನಿಯಮಿತವಾದ ಅಪ್ಲಿಕೇಶನ್ ಅಸ್ವಸ್ಥತೆಯನ್ನು ಕಡಿಮೆ ಮಾಡುವುದಲ್ಲದೆ ಶುಷ್ಕತೆ ಮತ್ತು ನರ ರೋಗದ ತೊಡಕುಗಳನ್ನು ಕಡಿಮೆ ಮಾಡುವ ಮೂಲಕ ಪಾದದ ಆರೋಗ್ಯವನ್ನು ಉತ್ತೇಜಿಸುತ್ತದೆ ಅಲೋವೆರಾ. ನಮ್ಮ ಒಟ್ಟು ಯೋಗಕ್ಷೇಮಕ್ಕೆ ಜೀರ್ಣಾಂಗ ವ್ಯವಸ್ಥೆ, ಡೈಜೆಸ್ಟಿವ್ ಸಿಸ್ಟಮ್ ಉತ್ತಮ ಕಾರ್ಯನಿರ್ವಹಣೆಯೂ ನಿರ್ಣಾಯಕ. ಜೀರ್ಣಾಂಗದಲ್ಲಿ ಸ್ವಲ್ಪ ಏರುಪೇರು ಕೂಡ ದೇಹದಲ್ಲಿ ವಿವಿಧ ಪ್ರತಿಕೂಲ ಪರಿಣಾಮಗಳಿಗೆ ದಾರಿಯಾಗಬಹುದು. ಹೊಟ್ಟೆ ನೋವು, ಹೊಟ್ಟೆ ಉಬ್ಬರ, ವಾಂತಿ, ವಾಕರಿಕೆ ಬರುವಂತಾಗುವುದು, ಮಲಬದ್ಧತೆ ಇಂತಹ ಸಮಸ್ಯೆಗಳು ಜೀರ್ಣಾಂಗ ವ್ಯವಸ್ಥೆಯ ಅಸ್ವಸ್ಥತೆ ಆರಂಭಿಕ ಚಿಹ್ನೆಗಳಾಗಿವೆ. ಫೈಬರ್ಯುಕ್ತ ಆಹಾರ, ಹಣ್ಣು ತರಕಾರಿಗಳ ಸೇವನೆಯಂಥ ಸಮತೋಲಿತ ಆಹಾರ ಕ್ರಮದಿಂದ ಸಂಸ್ಕರಿತ ಆಹಾರಗಳನ್ನು ತಪ್ಪಿಸುವುದು ಕೂಡ ಜೀರ್ಣಾಂಗದ ಆರೋಗ್ಯವನ್ನು ಕಾಪಾಡಲು ಸಹಾಯಕ. ಅಂತೆಯೇ ಈ ಜೀರ್ಣಾಂಗ ವ್ಯವಸ್ಥೆಯ ಕಾಳಜಿ ಬಗ್ಗೆ ಡಾಕ್ಟರ್ ವೈದ್ಯರಾದ ಡಾಕ್ಟರ್ ಹರ್ಷವರ್ಧನ್ ರಾವ್ ಅವರು ನೀಡಿರುವ ಉಪಯುಕ್ತ ಮಾಹಿತಿ ಇಲ್ಲಿದೆ. ಆಸ್ಟ್ರೇಲಿಯಾ ವಿರುದ್ಧ ಏಕದಿನ ಸರಣಿಗೆ ಭಾರತ ತಂಡದ ಘೋಷಣೆ ಮಾಡಿದೆ. ಶುಭ್ಮನ್ ಗಿಲ್ ಟೀಂ ಇಂಡಿಯಾ ನಾಯಕತ್ವ ಪಟ್ಟ ಕಟ್ಟಲಾಗಿದೆ. ಭಾರತ ಕ್ರಿಕೆಟ್ ಹೊರಳು ಹಾದಿಯಲ್ಲಿರುವುದನ್ನು ಇದು ಸೂಚಿಸುತ್ತದೆ. ಈ ಕುರಿತು ಮಾತನಾಡಿರುವ ಶುಭ್ಮನ್ ಗಿಲ್, ಭಾರತ ಭಾರತ ತಂಡದ ನಾಯಕತ್ವ ವಹಿಸುತ್ತಿರುವುದು ಜೀವಮಾನದ ಗೌರವ ಎಂದು ಹೇಳಿದ್ದಾರೆ. ಕರ್ನಾಟಕದ ಮುಖ್ಯಮಂತ್ರಿಗಳ ಪರಿಹಾರ ನಿಧಿ ಸಿಎಂಆರ್ಎಫ್ ಕರ್ನಾಟಕ ಸರ್ಕಾರವು ಸಂಕಷ್ಟದಲ್ಲಿರುವ ವ್ಯಕ್ತಿಗಳು ಮತ್ತು ಕುಟುಂಬಗಳಿಗೆ ತಕ್ಷಣದ ಪರಿಹಾರವನ್ನು ಒದಗಿಸಲು ಸ್ಥಾಪಿಸಿದ ತುರ್ತು ಸಹಾಯ ಯೋಜನೆಯಾಗಿದೆ. ಪ್ರವಾಹ, ಬರ, ಭೂಕುಸಿತದಂಥ ನೈಸರ್ಗಿಕ ವಿಕೋಪಗಳು, ಜೀವಹಾನಿಗೆ ಕಾರಣವಾಗುವ ಅಪಘಾತಗಳು, ಪ್ರಮುಖ ಕಾಯಿಲೆಗಳಿಗೆ ವೈದ್ಯಕೀಯ ಚಿಕಿತ್ಸೆ ಅಗತ್ಯವಿರುವ ಬೆಂಬಲಿಸಲು ಈ ಯೋಜನೆಯನ್ನು ರೂಪಿಸಲಾಗಿದೆ. ಮುಖ್ಯಮಂತ್ರಿಗಳ ಪರಿಹಾರ ನಿಧಿ ಮುಖ್ಯಮಂತ್ರಿಗಳ ವಿವೇಚನಾ ಅಧಿಕಾರದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಸರ್ಕಾರದಿಂದ ಯಾವುದೇ ನಿರ್ದಿಷ್ಟ ಬಜೆಟ್ ಹಂಚಿಕೆಯಿಲ್ಲದೆ ಸಾರ್ವಜನಿಕರು, ಕಾರ್ಪೊರೇಟ್ ಸಂಸ್ಥೆಗಳು ಮತ್ತು ಇತರ ಸಂಸ್ಥೆಗಳಿಂದ ಬರುವ ದೇಣಿಗೆಯನ್ನು ಸಂಪೂರ್ಣವಾಗಿ ಇದನ್ನು ಬಳಕೆಯಾಗುತ್ತದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ನಿರೂಪಕಿ ಜಾನ್ವಿ ತಮ್ಮ ಮಾಜಿ ಪತಿಯಿಂದ ಡೈವರ್ಸ್ ಪಡೆದಿದ್ಯಾಕೆ ಎಂಬ ವಿಚಾರವನ್ನ ಈ ಹಿಂದೆ ಹಲವು ಬಾರಿ ಹೇಳಿಕೊಂಡಿದ್ದಾರೆ. ಇತ್ತೀಚೆಗೆ ಬಿಗ್ ಬಾಸ್ನಲ್ಲಿ ಡೈವರ್ಸ್ಗೂ ಮೊದಲೇ ನನ್ನ ಸ್ನೇಹಿತೆ ನನ್ನ ನನ್ನ ಗಂಡ ಮದುವೆಯಾಗಿದ್ದಾರೆ ಎಂದು ಹೇಳಿಕೊಂಡಿದ್ದರು. ಇದೀಗ ಜಾನ್ವಿ ಅವರ ಆರೋಪಗಳಿಗೆ ಕರ್ ಕಾರ್ತಿಕ್ ಪ್ರತಿಕ್ರಿಯಿಸಿದ್ದಾರೆ. ಆದರೆ ಇದಕ್ಕೆ ಕಾರ್ತಿಕ್ ಪ್ರತ್ಯಾರೋಪ ಮಾಡಿ, ಗಂಡನನ್ನು ಬಿಟ್ಟು ಪರಪುಷ್ ಪುರುಷನ ಜೊತೆ ಹೆಂಡತಿ ಕಮ್ಯುನಿಕೇಶನ್ ಕಮ್ಯುನಿಕೇಶನ್ನಲ್ಲಿದ್ದರೆ ಯಾವ ಗಂಡ ಸಹಿಸುತ್ತಾನೆ ಹೇಳಿ ಎಂದು ಹೇಳಿದ್ದಾರೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಕಾಂತಾರ ಚಾಪ್ಟರ್ ಒನ್ ಬಗ್ಗೆ ಹೇಳಬೇಕಾದ್ರೆ, ಕಾಂತಾರ ಸಿನಿಮಾದಲ್ಲಿ ಕರಾವಳಿ ಸೊಗಡು, ದೈವಗಳ ಬಗ್ಗೆ ಹೇಳುತ್ತಲೇ ಅಲ್ಲಿನ ಬದುಕನ್ನು ಕಟ್ಟಿಕೊಂಡು ಪರಿ ಸಿನಿ ಪ್ರಿಯರನ್ನು ಸೆಳೆದಿತ್ತು. ಅದು ಈಗಿನ ಕಾಲಘಟ್ಟದ ಕಥೆಯಾಗಿತ್ತು. ಆದರೆ ಕಾಂತಾರ ಚಾಪ್ಟರ್ ಒನ್ ಸಿನಿಮಾದಲ್ಲಿ ರಿಷಬ್ ಸುಮಾರು ಒಂದು ಸಾವಿರದ ಐದುನೂರು ವರ್ಷ ಹಿಂದಕ್ಕೆ ಹೋಗಿದ್ದಾರೆ. ಶಶಕ ಐದನೇ ಶತಮಾನದ ಕದಂಬರ ಆಳ್ವಿಕೆಯ ಸಮಯವನ್ನು ಹಿನ್ನೆಲೆಯಾಗಿಟ್ಟುಕೊಂಡು ಒಂದು ಮಾಯಾವಿ ಲೋಕವನ್ನು ರಿಷಬ್ ಶೆಟ್ಟಿ ಕೊಟ್ಟಿದ್ದಾರೆ.
ದಿನವಾರು ಕಲೆಕ್ಷನ್ ವಿವರ ಹೀಗಿದೆ. ಮೊದಲನೇ ದಿನ ಅರವತ್ತೊಂದು ಕೋಟಿ, ಎರಡನೇ ದಿನ ನಲವತ್ತಾರು ಕೋಟಿ, ಮೂರನೇ ದಿನ ಐವತ್ತೈದು ಕೋಟಿ, ಮೂರು ದಿನಗಳ ಕಲೆಕ್ಷನ್ ಈಗ ಒಂದೂರ ಅರವತ್ತ್ಮೂರು. ಇನ್ನು ಕೆಲವೇ ದಿನಗಳಲ್ಲಿ ಮುನ್ನೂರು ಕೋಟಿ ಗಳಿಸುವ ನಿರೀಕ್ಷೆಯಲ್ಲಿದೆ. ನನ್ನ ವಿಡಿಯೋ ತಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ರಾಜ್ಯ ಸರ್ಕಾರದ ಶಕ್ತಿ ಯೋಜನೆ ವಿಶ್ವ ದಾಖಲೆಗೆ ಸೇರ್ಪಡೆ. ಕರ್ನಾಟಕ ಸರ್ಕಾರ ಜೂನ್ ಹನ್ನೊಂದು ಇಪ್ಪತ್ತು ಇಪ್ಪತ್ತ್ ಮೂರರಿಂದ ಶಕ್ತಿ ಯೋಜನೆ ಆರಂಭಿಸಿತ್ತು. ಮಹಿಳಾ ಸಬಲೀಕರಣದೆಡೆಗಿನ ಮಹತ್ವದ ಈ ಯೋಜನೆ ಇದಾಗಿದೆ. ಈ ಯೋಜನೆಯಡಿಯಲ್ಲಿ ಐದುನೂರ ನಾಲ್ಕು ಕೋಟಿ ಉಚಿತವಾಗಿ ಮಹಿಳೆಯರು ಉಚಿತವಾಗಿ ಸರ್ಕಾರಿ ಬಸ್ಸುಗಳಲ್ಲಿ ಪ್ರಯಾಣ ಬೆಳೆಸಿದ್ದಾರೆ. ಹೀಗಾಗಿ ಹಿಂದೆ ಶಕ್ತಿ ಯೋಜನೆಯು Golden Book of Records award ಗಿಟ್ಟಿಸಿಕೊಂಡಿತ್ತು. ಸದ್ಯ ಈಗ International Book of Records and World Record of Excellence award ಅನ್ನು ಮುಡಿಗೇರಿಸಿಕೊಂಡಿದೆ. ಕಿಡ್ನಿ ಸ್ಟೋನಿಗೆ ಪರಿಹಾರ ಏನು? ಕಿಡ್ನಿ ಸ್ಟೋನ್ ಬಗ್ಗೆ ಯಾವ ರೀತಿ ಕಾಳಜಿ ತಗೋಬೇಕು ಅಂತ ಈಗ ನೋಡುವ. ಕಿಡ್ನಿ ಸ್ಟೋನ್ಗೆ ಗೋಕ್ಷುರ ಪಾಷಾಣ ಭೇದ ಕಷಾಯ, ಪುನರ್ನವ ಇದಕ್ಕೆ ರಾಮಬಾಣ. ಕಿಡ್ನಿ ಕ್ರಶ್ ಆಯುರ್ವೇದಿಕ್ ಔಷಧ ಮಾರುಕಟ್ಟೆಯಲ್ಲಿ ಸಿಗುತ್ತದೆ. ಅದನ್ನು ದಿನಕ್ಕೆ ಮೂರು ಸಲ ಐವತ್ತು ಎಂ ಎಲ್ ಅಂತೆ ಕುಡಿಬಹುದು. ಇದರ ಜೊತೆಗೆ ಯೂರಿನಾರ್ಮ್ ಸೈರಪ್ ಸಹ ಇದೇ ರೀತಿ ಔಷಧವನ್ನು ತಯಾರು ಮಾಡುತ್ತದೆ. ದಿನಕ್ಕೆ ಮೂರು ಸಲ ಐವತ್ತು ಎಂ ಎಲ್ ಕುಡಿಯಬಹುದು. ಇದರಲ್ಲಿ ಪುನರ್ನವ, ಇಕ್ಷುಮೂಡು, ಗೋಕ್ಷುರ, ವರ್ಣಜಾಲ, ಕುಲ್ತಾ, ಪಾಷಾಣ ಬೇಡ, ಶುದ್ಧ ಶಿಲಾಜಿತ್ ಇರುತ್ತದೆ. ಕಿಡ್ನಿ ಸ್ಟೋನಿಗೆ ಇದು ರಾಮಬಾಣ. ಮತ್ತು ಕಿಡ್ನಿ ಸ್ಟೋನ್, ಉರಿ ಮೂತ್ರ ರೋಗ, ಯಾವುದೇ ಮೂರು ಮೂತ್ರ ರೋಗ ಆಗಲಿ ಇದಕ್ಕೆ ಸಹಾಯಕವನ್ನು ಮಾಡುತ್ತದೆ. ಇದರ ಜೊತೆಗೆ ಒಂದರಿಂದ ಎರಡು ಲೀಟರ್ ನೀರು ಕುಡಿಯುವುದು ಅವಶ್ಯ. ಇದರ ಜೊತೆಗೆ ಹುಳಿ, ಖಾರ, ಎಣ್ಣೆ ಪದಾರ್ಥಗಳನ್ನು ಕಡಿಮೆ ಮಾಡಬೇಕು. ಧೂಮ್ರಪಾನ, ಆಲ್ಕೋಹಾಲ್, ತಂಬಾಕು ಸೇವನೆ ಮಾಡಬಾರದು. ಇದರಿಂದ ಮತ್ತಷ್ಟು ಕಿಡ್ನಿ ಕೆಡುವ ಸ್ಥಿತಿ ಉಂಟಾಗುತ್ತದೆ. ಹುಬ್ಬಳ್ಳಿಯಲ್ಲಿ ಅಕ್ಷಯ್ ಕಾಲೋನಿಯಲ್ಲಿ ಕ್ಲೌಡ್ ಕಿಚನ್ ಮಾಮ್ಸ್ ಫ್ಲೇವರ್ಸ್ ಪ್ರಾರಂಭವಾಗಿದೆ. ಇದು ಹೋಮ್ ಕಿಚನ್ ಸವಿರುಚಿ ಪಡೆಯಿರಿ. ಜೊಮ್ಯಾಟೊ ಆ್ಯಪ್ ಡೌನ್ಲೋಡ್ ಮಾಡಿರಿ, ಅದರಿಂದ ಆರ್ಡರ್ ಮಾಡಿ ನೀವು ಸವಿರುಚಿ ಪಡೆಯಬಹುದು. ಮಾಮ್ಸ್ ಫ್ಲೇವರ್ಸ್ ಅಂತ. ಇವರ mobile number nine eight four four zero nine six four seven three eight six one eight five one nine eight eight six.
ಅಂತಿಮವಾಗಿ ಸ್ನೇಹಿತರೆ, ಕೆ ಎಸ್ ಆರ್ ಟಿ ಸಿ ನೌಕರರ ವೇತನ ಪರಿಷ್ಕರಣೆ ವಿಳಂಬ ಆಗುತ್ತದೆ. ಸಾರಿಗೆ ನೌಕರರ ಒಂದಾಗುವ ಅವಶ್ಯಕತೆ ಇದೆ. ಎಲ್ಲ ಸಂಘಟನೆಗಳು ಒಂದಾಗಿ ಹೋರಾಟ ಮತ್ತು ಕಾನೂನು ಅರಿವುದೊಂದಿಗೆ ಒಂದಾದರೆ ಯಶಸ್ಸು ಸಿಗುತ್ತದೆ. ಆರೋಗ್ಯವೇ ನಿಜವಾದ ಸಂಪತ್ತು. ನಿಮ್ಮ ಆರೋಗ್ಯಕ್ಕಾಗಿ, ಕಿಡ್ನಿ ಸ್ಟೋನಿಗಾಗಿ, ಮನೆ ಮದ್ದು ಸಲಹೆಗಾಗಿ ನನ್ನನ್ನು ಸಂಪರ್ಕಿಸಿರಿ. ನನ್ನ phone number nine double six three two seven eight six six nine. ನನ್ನ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿರಿ, ಬೇರೆಯವರಿಗೆ ಕಳಿಸ್ರಿ, ಅವರಿಗೂ ಉಪಯೋಗವಾಗಲಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.